ಹಾಯ್, ಇವತ್ತು ನಾನು ದಪಾಟಿ ಅಥವಾ ಮಸಾಲೆ ರೊಟ್ಟಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡೋದ್ರಿಂದ ನಾನು ಯಾವ ಥರ ಮಾಡಿದ್ದೀನಿ ಅನ್ನೋದು ಗೊತ್ತಾಗೋದಿಲ್ಲ. ಬನ್ನಿ ಇವಾಗ ಬೇಕಾಗಿರೋ ಸಾಮಗ್ರಿಗಳು ನೋಡೋಣ. ಹಿಟ್ಟು, ಇದರಲ್ಲಿ ನಾನು 3 ಥರದ ಹಿಟ್ಟು ಹಾಕ್ಕೊಂಡಿದ್ದೀನಿ. 1 ಕಪ್ಪು ಜೋಳದ ಹಿಟ್ಟು, 1 ಕಪ್ಪು ಕಡಲೆ ಹಿಟ್ಟು, ಅರ್ಧ ಕಪ್ ಗೋಧಿ ಹಿಟ್ಟು. ಗೋಧಿ ಹಿಟ್ಟು 1 ಕಪ್ ತೊಗೊಳ್ಳೋದ್ರಿಂದ ಹೊತ್ತವ, ಹಾಗಾಗಿ ಅರ್ಧ ಕಪ್ ತೊಗೊಳ್ಳಿ. ಮತ್ತು ಕಟ್ ಮಾಡಿಕೊಂಡಿರುವ ತಪ್ಪಲು ಉಳ್ಳಾಗಡ್ಡಿ ಅಥವಾ ಸ್ಪ್ರಿಂಗ್ ಆನಿಯನ್ ಮತ್ತು ಕೊತ್ತಂಬರಿ ಸಣ್ಣ ಕಟ್ ಮಾಡಿಟ್ಕೊಂಡಿದ್ದೇನೆ. ಆಮೇಲೆ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಒಂದು 10-15 ಮೆಣಸಿನ್ಕಾಯಿ ಕುಟ್ಟಿಟ್ಕೊಂಡಿದ್ದೀನಿ ಸಣ್ಣಗೆ. ಆಮೇಲೆ ಅರಿಶಿನ ಪುಡಿ, ಆಮೇಲೆ ಅಜ್ವೇನು. ಬನ್ನಿ ಇವಾಗ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ಈ ಥರ ಹಿಟ್ಟು ಹಾಕ್ಕೊಂಡು ಗ್ಯಾಸಿನ ಕಟ್ಟೆ ಮೇಲೆ ಅಥವಾ ಪರತ್ತೊಳಗೆ ಹಾಕೋದ್ರೆ ಪರತ್ತೊಳಗೆ ಹಾಕೋರಿ. ಈ ಥರ ಮಾಡಿಕೊಂಡು ಈ ಥರ ರೌಂಡಾಗಿ ಮಾಡ್ಕೊಳ್ಳಿ. ಇವಾಗ ಜಿಗಿ ಹಾಕ್ಕೊಳ್ಳೋಣ. ಗ್ಯಾಸ್ ಹಚ್ಕೊಳ್ಳೋಣ. ಇವಾಗ ಒಂದು ಬೋಗಣಿ ಇಟ್ಕೊಳ್ಳೋಣ. ಇವಾಗ ನೀರು ಹಾಕ್ಕೊಳ್ಳೋಣ. ನೀರು ಚೆನ್ನಾಗಿ ಕುದಿ ಬರಲಿ. ನೋಡಿ, ಈ ಥರ ನೀರು ಕುದಿ ಬರಬೇಕು. ಬನ್ನಿ ಇವಾಗ ಜಿಗಿ ಹಾಕ್ಕೊಳ್ಳೋಣ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ಈ ಥರ ಜಿಗಿ ಹಾಕ್ಕೊಳ್ಳಿ. ಈ ಥರ ರೌಂಡ್ ಮಾಡೋದ್ರಿಂದ ಜಿಗಿ ನೀರು ಹೊರಗೆ ಹೋಗೋದಿಲ್ಲ, ಹಾಗಾಗಿ ಈ ಥರ ಮಾಡ್ಕೊಳ್ಳಿ. ಈ ಥರ ಗಟ್ಟಿ ಮಾಡ್ಕೋಬೇಕು ನೋಡಿ. ಇವಾಗ ಈ ಥರ ಗಟ್ಟಿಯಾಗಿದೆ ಜಿಗಿ ಹಾಕ್ಕೊಂಡಿದ್ದು. ಇವಾಗ ಈ ಥರ ಹಿಟ್ಟು ಹಾಕ್ಕೊಂಡು ಈ ಥರ ಮಾಡ್ಕೊಳ್ಳಿ. ಇವಾಗ ಒಂದು 2 ನಿಮಿಷ ಬಿಡೋಣ. ಬನ್ನಿ, ಇವಾಗ 2 ನಿಮಿಷ ಆಗಿದೆ. ಇವಾಗ ಈ ಥರ ಜಿಗಿ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಇರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ಕಟ್ ಮಾಡಿಟ್ಕೊಂಡಿರುವ ತಪ್ಪಲು ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ. ಇವಾಗ ಕುಟ್ಟಿಟ್ಕೊಂಡಿರುವ ಅಥವಾ ಜಜ್ಜಿಟ್ಕೊಂಡಿರುವ ಹಸಿಮೆಣ್ಸಿನ್ಕಾಯಿ ನೋಡಿ ಹಾಕ್ಕೊಳ್ಳಿ, ನಿಮ್ಗೆ ಖಾರ ಎಷ್ಟು ಬೇಕಷ್ಟು. ಇವಾಗ ಕೊತ್ತಂಬರಿ ಹಾಕ್ಕೊಳ್ಳೋಣ. ಅಜ್ವೇನು ಈ ಥರ ಕೈಲೇ ತಿಕ್ಕಿ ಹಾಕ್ಕೊಳ್ಳಿ. ಇವಾಗ ಅರಿಶಿನ ಪುಡಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ಇವಾಗ ಈ ಥರ ಚೆನ್ನಾಗಿ ಹಿಟ್ಟು ಕಲಸ್ಕೊಳ್ಳಿ. ಈ ಥರ ಚೆನ್ನಾಗಿ ಕಲಸ್ಕೊಳ್ಳಿ. ಒಂದು 2ರಿಂದ 3 ಚೆನ್ನಾಗಿ ಇದೇ ಥರ ಕಲಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಜಿಗಿ ಹಾಕೊಂಡಿವಲ್ಲ, ಹಾಗಾಗಿ ನೀರು ಭಾಳ ಹಿಡಿಯೋದಿಲ್ಲ ಹಿಟ್ಟು. ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತ ಗಟ್ಟಿಗೆ ಕಲಸ್ಕೊಳ್ಳಿ ರೊಟ್ಟಿ ಹಿಟ್ಟಿನ ಅದಕ್ಕೆ. ಇನ್ನು ಸ್ವಲ್ಪ ನೀರು ಹಾಕೊಳ್ಳೋಣ. ಚೆನ್ನಾಗಿ ಕಲಸ್ಕೊಳ್ಳಿ. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ. ಈ ಥರ ಕಲಸ್ಕೊಳ್ಳಿ. ಇವಾಗ ದಪಾಟಿ ಮಾಡೋಣ ಬನ್ನಿ. ಬನ್ನಿ, ಇವಾಗ ಗ್ಯಾಸ್ ಹಚ್ಕೊಳ್ಳೋಣ. ಒಲೆ ಮೇಲೆ ತವಾ ಇಟ್ಕೊಳ್ಳೋಣ. ಚೆನ್ನಾಗಿ ತವಾ ಕಾಯ್ಲಿ. ನೋಡಿ, ಈ ಪ್ಲೇಟ್ನಲ್ಲಿ ಜೋಳದ ಹಿಟ್ಟು ತೊಗೊಂಡಿದ್ದೀನಿ ದಪಾಟಿ ಬಡಿಯಲು. ಇವಾಗ ಈ ಥರ ತಗೊಂಡು ಹುಳ್ಳಿ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಎಳ್ಳು ಹಚ್ಕೊಳ್ಳೋಣ. ಇವಾಗ ಜೋಳದ ಹಿಟ್ಟು ಹಾಕೊಳ್ಳೋಣ. ಈ ಥರ ಬಡ್ಕೊಳ್ಳೋಣ. ಮತ್ತೆ ಜೋಳದ ಹಿಟ್ಟು ಹಾಕೊಂಡು ಈ ಥರ ಮಾಡ್ಕೊಳ್ಳೋಣ. ಇವಾಗ ಮತ್ತೆ ಜೋಳದ ಹಿಟ್ಟು ಹಾಕೊಳ್ಳೋಣ. ಇವಾಗ ಈ ಥರ ಕೈ ಮಾಡ್ಕೊಂಡು ಇವಾಗ ಎರಡು ಕೈಲಿ ಬಡ್ಕೊಳ್ಳೋಣ. ಇವಾಗ ತವಾ ಕಾದಿದೆ, ರೊಟ್ಟಿ ಹಾಕೊಳ್ಳೋಣ. ಇವಾಗ ಈ ಥರ ತಣ್ಣೀರಿನಲ್ಲಿ ಬಟ್ಟೆ ತಗೊಂಡು ನೀರು ಹಚ್ಕೊಳ್ಳೋಣ. ಚೆನ್ನಾಗಿ ರೊಟ್ಟಿ ತುಂಬ ಎಲ್ಲ ನೀರು ಹಚ್ಕೊಳ್ಳೋಣ. ಚೆನ್ನಾಗಿ ನೀರು ಹಚ್ಕೊಳ್ಳೋಣ.
ಇವಾಗ ಮತ್ತೆ ರೊಟ್ಟಿ ಬಡ್ಕೊಳ್ಳೋಣ. ಇವಾಗ ಮತ್ತೆ ಉಳ್ಳಿ ಮಾಡ್ಕೊಳ್ಳೋಣ. ಇವಾಗ ಮೇಲ್ಗಡೆ ಎಳ್ಳು ಹಚ್ಕೊಂಡಿದ್ದೀನಿ. ಇವಾಗ ಮತ್ತೆ ಜೋಳದ ಹಿಟ್ಟು ಹಾಕೊಳ್ಳೋಣ. ಇವಾಗ ರೊಟ್ಟಿ ತಿರುವು ಹಾಕೊಳ್ಳೋಣ. ಮೇಲ್ಗಡೆ ಎಣ್ಣೆ ಹಚ್ಕೊಳ್ಳೋಣ. ಈ ಥರ ಬ್ರಷ್ ಇದ್ದರೆ ಬ್ರಷ್ಲಿ ಹಚ್ಕೊಳ್ಳಿ, ಇಲ್ಲಾಂದರೆ ಬಟ್ಟೆ ತೊಗೊಂಡು ಕಾಟನ್ ಬಟ್ಟೆಲೆ ಎಣ್ಣೆಯಲ್ಲಿ ಅದ್ಕೊಂಡು ಹಚ್ಕೋಬೋದು. ಚೆನ್ನಾಗಿ ಎಣ್ಣೆ ಹಚ್ಕೊಳ್ಳೋಣ. ಈ ಥರ ಎಣ್ಣೆ ಸುತ್ತ ಎಲ್ಲ ಹಾಕ್ಕೊಳ್ಳೋಣ. ಇವಾಗ ತಿರುವಿ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಬೇಯಿಸ್ಕೊಳ್ಳಿ. ಮತ್ತೆ ತಿರುವಿ ಹಾಕೊಳ್ಳೋಣ. ನೋಡಿ, ಚೆನ್ನಾಗಿ ಬೇಯ್ದಿದೆ. ಇವಾಗ ಇದು ರೆಡಿಯಾಗಿದೆ. ರೊಟ್ಟಿ ಬುಟ್ಟಿಗೆ ಅಥವಾ ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ಮತ್ತೆ ರೊಟ್ಟಿ ಬಡಿಯೋಣ. ಈ ಥರ ಹಿಟ್ಟು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಹಿಟ್ಟು ಹಾಕೊಳ್ಳೋಣ. ಈ ಥರ ಎರಡು ಕೈಲಿ ಬಡ್ಕೊಳ್ಳಿ. ಎಲ್ಲ ರೊಟ್ಟಿನೂ ಇದೇ ಥರ ಮಾಡ್ಕೊಳ್ಳೋಣ. ರೊಟ್ಟಿ ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ನೀರು ಹಚ್ಕೊಳ್ಳಿ. ಇವಾಗ ರೊಟ್ಟಿ ತಿರುಗಿ ಹಾಕೊಳ್ಳೋಣ. ಇವಾಗ ಎಣ್ಣೆ ಹಚ್ಕೊಳ್ಳೋಣ. ಈ ಥರ ಎಣ್ಣೆ ಸುತ್ತ ಹಾಕೊಳ್ಳೋಣ. ಇವಾಗ ರೊಟ್ಟಿ ತಿರುಗಿ ಹಾಕೊಳ್ಳೋಣ.
ಇವಾಗ ಮತ್ತೆ ರೊಟ್ಟಿ ತಿರುವಿ ಹಾಕೊಳ್ಳೋಣ. ಇವಾಗ ರೊಟ್ಟಿ ರೆಡಿಯಾಗಿದೆ. ಒಂದು ಪ್ಲೇಟಿಗೆ ಹಾಕೊಳ್ಳೋಣ. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ದಪಾಟಿ ರೆಡಿ ಆಗಿದ್ದೇವೆ. ಈ ಥರ ಚೆನ್ನಾಗಿ ಮಾಡ್ಕೊಳ್ಳಿ. ಇದ್ರ ಜೋಡಿ ಈ ಥರ ಸಪ್ಪನ್ ಬೇಳೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಮೊಸರು ಜೋಡಿ ಕೂಡ ತಿನ್ಬೋದು. ಸೂಪರಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. Thank you.